ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿನಲ್ಲಿ ಹೊಸದಾಗಿ ಸ್ಥಾಪಿಸಲಾಗಿರುವ ಎಫ್ಎಂ ಟ್ರಾನ್ಸ್ಮಿಟರ್ ಕೇಂದ್ರವನ್ನು ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ವರ್ಚುವಲ್ ಮೂಲಕ ಉದ್ಘಾಟಿಸಿದರು ಈ ಸಂಬಂಧ ನಡೆದ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ತಾಂತ್ರಿಕ ಉಪನಿರ್ದೇಶಕ ಸೆಲುಗೆಪ್ಪ ಸೇರಿದಂತೆ ಪ್ರಸಾರ ಭಾರತೀಯ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು ದೂರದರ್ಶನದೊಂದಿಗೆ ಸೆಲುಗೆಪ್ಪ ರಾಣೆಬೆನ್ನೂರಿನಲ್ಲಿ ಪ್ರತ್ಯೇಕ ಎಫ್ಎಂ ಟ್ರಾನ್ಸ್ಮಿಟರ್ ಸ್ಥಾಪನೆಗೊಂಡಿರುವುದು ಈ ಭಾಗದ ಜನರಲ್ಲಿ ಸಂತಸ ತಂದಿದ್ದು ಸುದ್ದಿ ಈ ಕೇಂದ್ರದ ಮರುಪ್ರಸಾರದ ಸಾಮರ್ಥ್ಯ ಸುಮಾರು ಹದಿನೈದು ಕಿಲೋಮೀಟರ್ ವ್ಯಾಪ್ತಿಗೆ ಹೆಚ್ಚು ದೊರೆಯಲಿದೆ ಎಂದು ಹೇಳಿದರು ರಾಣೆಬೆನ್ನೂರು ಬೀದರ್ ಬಾಗಲಕೋಟೆ ಮತ್ತು ಕೆಜಿಎಫ್ ಮತ್ತು ಇಲ್ಲಿ ನಾನು ಸ್ಟ್ರೆಂತು ಅಟ್ ಪ್ರೆಸೆಂಟ್ ಒಬ್ಬರೇ ಸ್ಟಾಪ್ ಇರೋದ್ರಿಂದ ನಾವು ಈ ಸ್ಟಾಪ್ ಸಲಗಾಗಿ ನಮ್ಮ ಹೈಯರ್ ತರ್ಟಿ ನಾವು ಚೆನ್ನೈಗೂ ಇನ್ಫಾರ್ಮ್ ಮಾಡಿದ್ದೀನಿ ಶೀಘ್ರದಲ್ಲೇ ಇಲ್ಲಿ ಸ್ಟಾಪ್ ಸೆಂಟ್ ಬರ್ಬೋದು ಅಂತ ನಾನು ನಿರೀಕ್ಷೆಯಲ್ಲಿದ್ದೀನಿ